ತುಂಬಾ ಖುಷಿ ಆಗುತ್ತೆ. ಇವತ್ತು ನಾವು ಗ್ಲ್ಯಾಮ್ ಅಂಡ್ ಶೈನ್ ಮೇಕಪ್ ಅಕಾಡೆಮಿ ಇನಾಗ್ರೇಷನ್ಗೆ ಬಂದಿದ್ದೀನಿ. ಬಟ್ ಅದ್ರ ಜೊತೆಗೆ this space ನೀವು ನೋಡ್ಬೋದು ಇಲ್ಲಿ. This is Brand Crew Aviation, Brand Crew, right? Yeah, Brand Crew, yeah, Brand Crew Aviation ಅಲ್ಲಿ ಸಾಕಷ್ಟು ಹೆಣ್ಮಕ್ಳು, ಸಾಕಷ್ಟು ಕ್ಯಾಬಿನ್ ಅಲ್ಲಿ ಕ್ಯಾಬಿನ್ ಕ್ರೂ ಆಗಕ್ಕೆ ಇಷ್ಟಪಡೋರು, ಫ್ಲೈಟ್ ಅಲ್ಲಿ ಅವರು ಏರ್ ಹೋಸ್ಟೆಸ್ ಆಗಲಿ, ಅವರು ಪೈಲಟ್ ಟ್ರೈನಿಂಗ್ ಆಗಲಿ, ಇದೆಲ್ಲಾನು ಕೂಡ ಟ್ರೈನ್ ಆಗಬೇಕು ಅಂತ ಹೇಳಿದ್ರೆ you need a space ಅಲ್ವಾ, ಎಲ್ಲಿ ಕಲಿಬೇಕು ಅಂತ. That is Brand Crew for you. So ಅದಕ್ಕಿಂತ ನನಗೆ ತುಂಬಾ ಖುಷಿಯಾಗಿದೆ ಏನಂದ್ರೆ, I just spoke to Diwakar ನೆನ್ನೆ, ಅವ್ರು ನನ್ನ ಹತ್ರ ಮಾತಾಡ್ತಾ ಇದ್ರು. ಅಂಡರ್ ಪ್ರಿವಿಲೇಜ್ ಹೆಣ್ಮಕ್ಳು, ಈಗ ತುಂಬಾ ಜನ ಹೆಣ್ಮಕ್ಳಿಗೆ ಈಗ ಒಂದು ಮೇಕಪ್ ಅಕಾಡೆಮಿಗೆ ಹೋಗಬೇಕು, ಮೇಕಪ್ ಕಲಿಬೇಕು ಅಂತ ಹೇಳಿದ್ರೆ ಅವರಿಗೆ ದುಡ್ಡಿರಲ್ಲ, ಸೌಕರ್ಯಗಳಿರಲ್ಲ. The best part about this Glam and Shine Makeup Academy is under privilege ಹೆಣ್ಮಕ್ಳಿಗೆ ಇವರು ತುಂಬಾ ಕಡಿಮೆ ಅಮೌಂಟ್ಗೆ ಇಲ್ಲ ಏನು ಇಲ್ದೇನೆ ಇವ್ರಿಗೆ ಹೇಳ್ಕೊಡ್ತಾ ಇದ್ದಾರೆ. ಅಂದ್ರೆ ಅವರಿಂದ ಏನು ಎಕ್ಸ್ಪೆಕ್ಟ್ ಮಾಡದೆ ಅವ್ರಿಗೆ ಹೇಳ್ಕೊಡ್ತಾ ಇದ್ದಾರೆ, which is really nice. And ನನಗೆ ಈ ಥರದ್ದು you know something which has a beautiful initiative, good initiative ಅಂತ ಹೇಳಿದಾಗ ನಾನು ಫಸ್ಟ್ ಬರ್ತೀನಿ ಈ ಥರದ ಕಾರ್ಯಕ್ರಮಗಳಿಗೆ. ಯಾಕಂದ್ರೆ ಒಂದು ಯಾವಾಗಲೂ ಅಷ್ಟೇ ಒಂದು ಗುಡ್ ಕಾಸ್ ಇರಬೇಕು ಪ್ರತಿಯೊಂದಕ್ಕೂ. ಆ್ಯಂಡ್ ಈ ಒಂದು ಸೌಲಭ್ಯನ ಎಲ್ಲ ಹೆಣ್ಮಕ್ಳು ಯೂಸ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಆ, ತುಂಬಾ ಜನ ಈಗ ಮೇಕಪ್ ಅನ್ನೋದು has become such a big thing. Makeup academies ಅನ್ನೋದು ತುಂಬಾ ಜನ, ಕೆಲವರು ಏನ್ ಮಾಡ್ತಾರೆ, ಕಲ್ತೇ ಇರಲ್ಲ, ಬಟ್ ಇನ್ನೊಬ್ರಿಗೆ ಮೇಕಪ್ ಹೇಳ್ಕೊಡಕ್ ಹೋಗ್ತಾರೆ. ಆದ್ರೆ ಒಂದಷ್ಟು ಎಸ್ಟಾಬ್ಲಿಷ್ಡ್ ಆಗಿರುವಂತ ಮೇಕಪ್ ಅಕಾಡೆಮಿಯಿಂದ ಕಲ್ತ್ರೆ ನಿಮಗೆ ತುಂಬಾ ಒಳ್ಳೇದಾಗುತ್ತೆ. ಫ್ಯೂಚರಲ್ಲೂ ಕೂಡ ನೀವು ನೀವು ಏನೋ ಒಂದು ಕರೆಕ್ಟಾಗಿ ಕಲ್ತಂಗೆ ಆಗುತ್ತೆ. So always look for the right ones and join ಅಂತ ಹೇಳಕ್ ಇಷ್ಟಪಡ್ತೀನಿ. And Glam and Shine, all the best. Brand Crew Aviation, all the best. ಯಾರ್ಯಾರು ಏರ್ ಹೋಸ್ಟೆಸ್ ಆಗಬೇಕು, ಆಕಾಶದಲ್ಲೇ ಹಾರಾಡ್ತಾ ಇರಬೇಕು ಅಂತ ಅನ್ಕೊಂಡಿದ್ದೀರಾ, ಅವರೆಲ್ಲರೂ ಕೂಡ you can always come here and log in and join. Thank you, thank you so much.
Thank you.
Yes. <laughs>
First of all, ಈ ಒಂದು ಅಪರ್ಚುನಿಟಿಗೆ ದಿವಾಕರ್ ಮತ್ತು ಅವರ ಟೀಮ್ಗೆ thanks ಹೇಳ್ತೀನಿ. ಆ, ಸಂತೋಷ್ ಸಂತೋಷ್ ಅವರಿಗೆ thanks ಹೇಳ್ತೀನಿ.
Santosh.
ಆ್ಯಂಡ್ ಇನ್ನೊಂದು, ದಿವಾಕರ್ ಮತ್ತು ನಾವೊಂದು ಫೋರ್ ಇಯರ್ಸಿಂದ ಫ್ರೆಂಡ್ಸ್ ಆ್ಯಕ್ಚುಲಿ. ಸೊ ಇವ್ರು ಒನ್ ವೀಕ್ ಬ್ಯಾಕ್ ಒಂದ್ಸಲ ವಿಸಿಟ್ ಮಾಡಿದ್ದೆ. ನನಗೊಂದು ಒಂದು ಪ್ರೋಗ್ರಾಮ್ ಬಗ್ಗೆ ಹೇಳಿದ್ರು, ಈ ಥರ ಒಂದು ಇನಿಷಿಯೇಟ್ನ ಒಂದು ಬಡ ಹೆಣ್ಮಕ್ಳಿಗೆ ಈ ಥರ ಒಂದು ಮೇಕಪ್ ಇದ್ರ ಬಗ್ಗೆ ಆ್ಯಂಡ್ ಫ್ಯಾಷನ್ ಇದ್ರ ಬಗ್ಗೆ ಎಲ್ಲ ನಾವು ಒಂದು ಕೋರ್ಸ್ ಇದು ಪ್ಲ್ಯಾನಿಂಗ್ ಮಾಡ್ತಿದ್ದೀವಿ ಅಂತ. ಸೊ ಇಮಿಡಿಯೇಟು ಒಂದು ಇನಿಷಿಯೇಟ್ ತೊಗೊಂಡ್ರು ಅವರು. ಸೊ ಎಲ್ಲರೂ ಈ ಒಂದು ಅಪರ್ಚುನಿಟಿ ಯೂಸ್ ಯೂಸ್ ಮಾಡ್ಕೊಳ್ಳಿ. I think makeup ಇಲ್ಲದೆ ಒಂದು ಪ್ರಪಂಚ ಇಲ್ಲ ಅಂತ ಅನ್ಕೋತೀನಿ ನಾನು. ಸೊ ಎಲ್ರಿಗೂ ಬೇಕೇ ಬೇಕದು. ಸೊ ಎಲ್ರಿಗೂ ಒಂದು ಅಪ ಅಪರ್ಚುನಿಟಿ ಯೂಸ್ ಆಗುತ್ತೆ. ಎಲ್ರಿಗೂ ಗುಡ್ ಲಕ್ ಹೇಳ್ತಿದ್ದೀನಿ. Thank you.
Yeah, and ಅವರನ್ನ ಮೆನ್ಷನ್ ಮಾಡದೆ ಹೋದ್ರೆ ತಪ್ಪಾಗುತ್ತೆ. He's actually my co star. ನನ್ನ ಕಾಲನಾಗಿಣಿ ಸಿನಿಮಾದ ಹೀರೋ ಅವರು.
ಅವರು ಅರ್ಜುನ್ ವೇದಾಂತ್ ಆಗಿ ಈಗ ಹೆಸರು ಬದಲಾಯಿಸ್ಕೊಂಡಿದ್ದಾರೆ.
ಎಸ್,
ಸೊ ಅರ್ಜುನ್ ವೇದಾಂತ್ ಅವರಿಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ನೀವೆಲ್ಲರೂ ಅವರಿಗೆ ತುಂಬಾ ಸಪೋರ್ಟ್ ಮಾಡಿ. ಒಳ್ಳೆ ಆಕ್ಟರ್, ಒಳ್ಳೆ ಡಾನ್ಸರ್, ಒಳ್ಳೆ ಪರ್ಫಾರ್ಮರ್. ಕಾಲನಾಗಿಣಿ ಸಿನಿಮಾದಲ್ಲಿ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ರಿಲೀಸ್ ಆಗುತ್ತೆ.
ಆದಷ್ಟು ಬೇಗ ಆ ಮೂವಿ ರಿಲೀಸ್ ಆಗುತ್ತೆ. ಡೆಫಿನೆಟ್ ಒಂದು ಡಿಫ್ರೆಂಟ್ ಸಬ್ಜೆಕ್ಟ್, ಎಲ್ಲರೂ ನೋಡಿ.
ಎಸ್, ಹೌದು ಹೌದು, ಒಂದು
ಹಾಗೆ ನಂದು ಮರಳಿ ಮನಸ್ಸಾಗಿದೆ ಅಂತಂದ ಅದಕ್ಕಿಂತ ಬಿಫೋರ್ ರಿಲೀಸ್ ಆಗ್ತಾ ಇದೆ ಸಿನಿಮಾ, ಅದನ್ನು ಕೂಡ ನೋಡಿ.
ರಿಲೀಸ್ ಆಗುತ್ತೆ. ಎಲ್ಲದಕ್ಕೂ all the best.
So ನಾವು ಫಸ್ಟ್ ಪ್ಲ್ಯಾನ್ ಮಾಡಿದ್ದೇ ಡಿಸ್ಕಷನ್ ಮಾಡಬೇಕಾದ್ರೆ ನಾನು ಫಸ್ಟ್ ಸಜೆಷನ್ ಮೇಡಮ್ ಹೆಸರು ಹೇಳಿದೆ. ಸೊ ಅಲ್ಲೇ ಫಿಕ್ಸ್ ಆಗೋಯ್ತು. Thank you ನೀವು ಇಲ್ಲಿ ಬಂದಿದ್ದಕ್ಕೆ.
Thank you, always a pleasure. Yes, ಹೋಗೋಣ.
Harshika ma'am, ಒಂದು ಫಸ್ಟ್ ಬಣ್ಣ ಹಚ್ಚಿದ್ದು ಯಾವಾಗ? ಅದೊಂದು ಮೆನ್ಷನ್ ಮಾಡಿ. Look at camera.
Sure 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 okay. So ತುಂಬ ಒಳ್ಳೆ ಕ್ವೆಶನ್ ಕೇಳಿದ್ರು. ಮೇಕಪ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ಒಂದು ಕ್ವೆಶನ್ ಕೇಳಿದ್ರು. ಆ್ಯಕ್ಚುಲಿ ಮೇಕಪ್ ಅನ್ನೋದು ತುಂಬ ಇಂಪಾರ್ಟೆಂಟ್, ಬಟ್ ಸ್ಟಿಲ್ ಎಷ್ಟು ನ್ಯಾಚುರಲ್ ಆಗಿ ನಾವಿರ್ತೀವಿ ಅಷ್ಟೇ ಆ, ಒಳ್ಳೇದು ಕೂಡ. ಮೇಕಪ್ ಹಚ್ಚೋದು ತುಂಬ ದೊಡ್ಡ ವಿಷಯ ಅಲ್ಲ, ಬಟ್ ಆ ಮೇಕಪ್ನ ಅಷ್ಟೇ ನೀಟಾಗಿ ಮೇಂಟೈನ್ ಮಾಡೋದು, ಅದನ್ನು ರಿಮೂವ್ ಮಾಡೋದು, ಅದನ್ನು ಸ್ಕಿನ್ನ ಮೇಂಟೈನ್ ಮಾಡೋದು ತುಂಬ ಮುಖ್ಯ ಆಗುತ್ತೆ. ನಾನು ಮೊದಲು ಮೇಕಪ್ ಹಚ್ಚಿದ್ದು ಎರಡು ಸಾವಿರದ ಎಂಟು ನನ್ನ ಪಿ ಯು ಸಿ ಸಿನಿಮಾ the ಶೂಟಿಂಗಿಗೆ. ಆವಾಗ ಇನ್ನೂ ಹದಿನೈದು ವರ್ಷ. ಆಗೆಲ್ಲ ಸ್ಕಿನ್ ಇನ್ನೂ ಏನು ಹೇಳೋದು, ಬೇಬಿ ಸ್ಕಿನ್ ಅಂತಾರಲ್ಲ, ಆ ಥರ ಇತ್ತು ಇರುತ್ತೆ. ಮೇಕಪ್ ಹಚ್ಚಿ ಹಚ್ಚಿ ಹಾಳಾಗುತ್ತೆ. But then touch wood, by God's grace ಅಲ್ಲ maintain.
but ನೀವು ಇವಾಗಲೂ ಹಂಗೆ ಮೇಂಟೈನ್ ಮಾಡಿದ್ರಿ, ಆಗ ಇವಾಗಲೂ ಹಂಗೆ ಕ್ಯೂಟ್ ಆಗಿದ್ದೀರಾ. ಜಾಕಿ ಮೂವಿಲಿ ಹೆಂಗಿದ್ರು, ಸೊ ಇವಾಗಲೂ ಹಂಗೆ ಇದ್ದೀರಿ ನೀವು.
Thank you, so sweet. ಇಲ್ಲ, ಮೇಂಟೈನ್ ಮಾಡಬೇಕಾಗತ್ತೆ. ಮೇಂಟೈನ್ ಮಾಡಿದಷ್ಟು ಸ್ಕಿನ್ ಚೆನ್ನಾಗಿರುತ್ತೆ. ಆದಷ್ಟು ಜಾಸ್ತಿ ನೀರು ಕುಡೀರಿ. ಆದಷ್ಟು ಆ, ಸೌತೆಕಾಯಿ ಅಂತ ವೆಜಿಟೇಬಲ್ಸ್, ತುಂಬ ವಾಟರಿ ವೆಜಿಟೇಬಲ್ಸ್, ವಾಟರ್ ಮೆಲನ್, ಸೌತೆಕಾಯಿ ಅಂಥದ್ದು ತಿಂತಾ ಇರಿ. ತುಂಬ ಒಳ್ಳೆಯದು ಸ್ಕಿನ್ನಿಗೆ. ಆ್ಯಂಡ್ ಏನು ಹೇಳಿದ್ನಲ್ಲ, ಮೇಕಪ್ ಹಚ್ಚೋದು ದೊಡ್ಡ ವಿಷಯ ಅಲ್ಲ, ಆ ಮೇಕಪ್ನ ಅಷ್ಟೇ ನೀಟಾಗಿ ಕ್ಲೆನ್ಸರಿಂದ ರಿಮೂವ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಜನ ಮೇಕಪ್ ಹಾಕೊಂಡು ಮಲ್ಕೊಬಿಡ್ತಾರೆ, ಮೂರ್ನಾಲ್ಕು ದಿನ ಮಲ್ಕೊಬಿಡ್ತಾರೆ. ಅದು ಹೆಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ, because pores ಎಲ್ಲ ಕವರ್ ಆಗುತ್ತೆ, ಪಿಂಪಲ್ಸ್ ಎಲ್ಲ ಅವಾಗ ಬರಕ್ಕೆ ಶುರು ಆಗುತ್ತೆ.
ಹೌದು ಹೌದು ಹೌದು.
So always take care of your skin. Makeup ತುಂಬ ಮುಖ್ಯ. ಅದ್ರ ಜೊತೆಗೆ ಮೇಕಪ್ ಇಲ್ದೇನು good product and how well you maintain your skin becomes very important.
ಆ್ಯಂಡ್ ಗುಡ್ product. ಹೌದು.
Harshika beauty secret thirty ಸೆಕೆಂಡಲ್ಲಿ ಆ ಸಿಕ್ಸ್ಟಿ ಸೆಕೆಂಡಲ್ಲಿ ಎಕ್ಸ್ಪ್ಲೈನ್ ಮಾಡೋದು.
Harshika beauty secret ಅಂದರೆ ನಿಮ್ಮೆಲ್ಲರ ಪ್ರೀತಿ. I just love the way I am received all the time. ನಾನು ಎಲ್ಲಿ ಹೋದರೂ ಕೂಡ ನನಗೆ ಸಿಗೋ ಪ್ರೀತಿ, ನನಗೆ ಸಿಗೋ ಅಂತ ಒಂದು ಅಟೆನ್ಷನ್ ಇದೆಯಲ್ಲ, I think that that becomes lot of difference. ಈಗ ತುಂಬ ಜನಕ್ಕೆ ಆ, ಏನಕ್ಕೆ ಅವ್ರ ಲೈಫಲ್ಲಿ ಅವ್ರದ್ದು ಡಿಪ್ರೆಸ್ ಆಗಿರ್ತಾರೆ, ಬೇಜಾರಾಗಿರ್ತಾರೆ ಅಂತ ಹೇಳಿದ್ರೆ, ಅವ್ರ ಜೊತೆ ಮಾತಾಡೋಕೆ ಯಾರೂ ಇರಲ್ಲ, ಅವ್ರು ನೋಡಿ ನಗೋರು ಯಾರೂ ಇರಲ್ಲ, ಅವ್ರಿಗೆ ರೆಸ್ಪಾಂಡ್ ಮಾಡೋರು ಯಾರೂ ಇಲ್ಲ. Touch wood, by God's grace, ನಾನು ಆ, ಪಾಪು ಆಗಿ ನಾನು ಬ್ರೇಕ್ ಅಂತಾನೆ ಇಲ್ಲ, ಅದು ಒಂದು ಬೇರೆ ವಿಷಯ. ಒಂಬತ್ತು ತಿಂಗಳವರೆಗೂ ಶೂಟಿಂಗ್ ಮಾಡ್ತಾ ಇದ್ದೆ, ಅದು ಇದು ಫೋಟೋ ಶೂಟ್ ಮಾಡ್ತಾ ಇದ್ದೆ. ಪಾಪು ಹುಟ್ಟಿದ ಮೇಲೂ ಮೂರು ತಿಂಗಳಿಗೆ ನಾನು ಇವೆಂಟ್ಸ್ ಅಟೆಂಡ್ ಮಾಡೋಕೆ ಶುರು ಮಾಡಿದೆ. The way I am getting response ಅಲ್ಲ, ಅದು ನನಗೆ ತುಂಬ ಖುಷಿ ಆಗುತ್ತೆ. That is one of the secret. One more secret is ತುಂಬ ನೀರು ಕುಡಿಬೇಕು. ಆಗಲೇ ಹೇಳ್ದಂಗೆ ತುಂಬ ವಾಟರ್ ಇರುವಂಥ ಫ್ರೂಟ್ಸ್, ವೆಜಿಟೇಬಲ್ಸ್ ತಿಂತಾ ಇರಿ. ಸ್ಕಿನ್ ನ್ಯಾಚುರಲ್ ಆಗಿ ಮೇಂಟೈನ್ ಆಗುತ್ತೆ. ಎಳ್ನೀರು ಕುಡಿತಾನೆ, ನಂಗೆ ಎಳ್ನೀರು ಬೇಕು, ಪ್ಲೀಸ್ ತರಿಸ್ಕೊಡಿ.
ನಾನು ಸುಸ್ತಾಗೋಯ್ತು ಮಾತಾಡಿ ಮಾತಾಡಿ. So if I can get a tender coconut.
owner
Yes, so yes, owner ಮಾತಾಡಲಿ
Yeah, sure, will get.
So
please.
Madam ಅವ್ರನ್ನೇ ಕರೆಸಿ ಮೇಕಪ್ ಸ್ಟುಡಿಯೋನ ಇನಾಗ್ರೇಟ್ ಮಾಡ್ ಮಾಡ್ತಿರೋದಕ್ಕೆ ಏನಾದರೂ ಪರ್ಟಿಕ್ಯುಲರ್ ರೀಸನ್ ಇದೆಯಾ? Look at camera.
Yeah, sure.
So ಎಷ್ಟು ಎಷ್ಟು ಖುಷಿ?
Reason ಇದ್ದೇ ಇದೆ. Actually, is she is also good supportive for all the startups and new things. ಅನ್ ಕರೆದಿದ ತಕ್ಷಣ ಬರಲ್ಲ ಅಂತ ಹೇಳಿಲ್ದಂಗೆ ಖಂಡಿತ ಬರ್ತೀನಿ, ನಾನು ಬಂದು ಮಾಡಿಕೊಡ್ತೀನಿ ಅಂತ ಹೇಳಿ ನಮಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಫಾರ್ ಆಲ್ the support, ಸ್ಟಾರ್ಟಪ್ಸ್ಗೆ support ಮಾಡ್ತಿದ್ದಾರೆ. ಸೊ ಪರ್ಟಿಕ್ಯುಲರ್ ರೀಸನ್ಸ್ ಅವ್ರನ್ನ ಇನ್ವೈಟ್ ಮಾಡಿದೆ ಅದೇ. ಸೊ ನಮಗೆ ಯಾರು ಸಪೋರ್ಟ್ ಮಾಡೋದು ನಮ್ಗೆ ಬೇಕಾಗುತ್ತೆ.
So
So the same way will do it for all the films also from my our end things. Will do it all the things.
Ah, so sweet. Thank you. That's so sweet.
And Glam and Shine ಮಾಡಿರೋ ಇಂಟೆನ್ಷನ್ ಬಂದ್ಬಿಟ್ಟು, ಈಗ ಎಷ್ಟೊಂದು ಇನ್ಸ್ಟಿಟ್ಯೂಟ್ಸ್ ಇದೆ. ಆ ಎಲ್ಲ ಇನ್ಸ್ಟಿಟ್ಯೂಟ್ಸಲ್ಲೂ ಬಂದ್ಬಿಟ್ಟು ಕೆಲವೊಬ್ರು ಬಂದ್ಬಿಟ್ಟು ಮಿಡಲ್ ಕ್ಲಾಸ್ ಆಗಲಿ, ಅಫೋರ್ಡಬಲ್ ಮಾಡೋಕ್ಕಾಗದಿರೋರು, ಸೊ ಅಂಥವ್ರಿಗೆಲ್ಲ ಬಂದ್ಬಿಟ್ಟು ಚಾರ್ಜಸ್ಸು ಅಫೋರ್ಡಬಲ್ ಮಾಡೋಕ್ಕಾಗಲ್ಲ. ಇಲ್ಲೇನು ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಅವ್ರು ಏನು ಫೀಸ್ ಪೇ ಮಾಡೋಕ್ಕಾಗುತ್ತೆ ಅದನ್ನು ತೆಗೆದುಕೊಂಡು ಅವ್ರು ಏನು ಕಲಿಬೇಕು ಎಲ್ಲನೂ ಕಸ್ಟಮೈಸ್ ಮಾಡಿ, ಪರ್ಟಿಕ್ಯುಲರ್ ಆಗಿ ಅವ್ರ ಕೋರ್ಸು ಕೊಟ್ಟು, ಅವ್ರ ಪ್ರಾಡಕ್ಟ್ ಅವ್ರ ಬಡ್ಜೆಟ್ ತಗ್ದಂಗೆ ಪ್ರಾಡಕ್ಟ್ನ ಸಜೆಸ್ಟ್ ಮಾಡಿ, ಆ ಸ್ಕಿನ್ ಟೋನಿಗೆ ಸಜೆಸ್ಟ್ ಮಾಡಿ, ಆ ಪರ್ಟಿಕ್ಯುಲರ್ ಪ್ರಾಡಕ್ಟ್ ಮಾತ್ರ ಅವ್ರಿಗೆ ಕೊಟ್ಟು ಟ್ರೈನ್ ಟ್ರೈನ್ ಮಾಡೋದು ಮಾತ್ರ ಅಲ್ಲ, ಇನ್ ಕೇಸ್ ಅವರು ಕ್ಲೈಂಟ್ಸ್ ಜೊತೆ ಕರ್ಕೊಂಡೋಗಿ ಇಂಟರ್ನ್ಶಿಪ್ ಮಾಡಿಸೋದಾಗಲಿ, ಇನ್ ಕೇಸ್ ಅವ್ರ ಫ್ಯೂಚರಲ್ಲಿ ಏನೋ ಬಿಸ್ನೆಸ್ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರ ಬಿಸ್ನೆಸ್ಗೆ ಸೆಟಪ್ ಮಾಡ್ಕೊಡೋದಾಗಲಿ, ಪ್ರತಿಯೊಂದು ಎ ಟು ಝೆಡ್ ನಮ್ಮ ಗ್ಲಾಮ್ ಅಂಡ್ ಶೈನಲ್ಲಿ ಅವ್ರಿಗೆ ಮಾಡಿಕೊಡ್ತಾ ಇದ್ದೀವಿ. So reason is Glam and Shine open ಮಾಡೋದು ರೀಸನು ಇದೇ ರೀಸನ್. ಇನ್ನೂ ಸ್ಟಾರ್ಟಪ್ಸ್ ಆಗಬೇಕು. ಎಷ್ಟೊಂದು ಜನ ಹೆಣ್ಮಕ್ಳಿಗೆ ಮಾಡೋಕ್ಕೆ ಆಸಕ್ತಿ ಇದೆ, ಬಟ್ ಹೆಂಗೆ ಮಾಡ್ಬೇಕಂತ ಗೊತ್ತಿಲ್ಲ. ಅದು ಹೇಳ್ಕೊಡೋಕಂತಾನೆ ಗ್ಲಾಮ್ ಅಂಡ್ ಶೈನ್ ಮಾಡ್ತಿರೋದು. Thank you.
Walk through ಮಾಡ್ತೀನಿ.